Hello, hi, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ನನಗೆ ತುಂಬಾ ಒಳ್ಳೆ ಕಮೆಂಟ್ಸ್ಗಳು ಬರ್ತಾ ಇದೆ, ಚೆನ್ನಾಗಿ ನಡೀತಾ ಇದೆ ಯೂಟ್ಯೂಬ್ ಚಾನಲ್ಗಳು, ಚೆನ್ನಾಗಿ ಅಪ್ಲೋಡ್ ಮಾಡು ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂತ ಅಂದ್ಬಿಟ್ಟು. ಆಮೇಲೆ ಎಲ್ಲರೂ ಕೂಡ ಚೆನ್ನಾಗಿ ವಿಶ್ ಮಾಡ್ತಾ ಇದ್ದೀರಾ. ತುಂಬ ಖುಷಿಯಾಗುತ್ತೆ ಈ ಥರ ಒಳ್ಳೊಳ್ಳೆಯ ಒಂದು ಪಾಸಿಟಿವ್ ಕಮೆಂಟ್ಸನ್ನು ಕೊಟ್ಟರೆ ತುಂಬಾ ಖುಷಿ ಆಗ್ತಾ ಇದೆ. ಓಕೆ, ಇನ್ನೂ ಒಳ್ಳೆ ನೆಕ್ಸ್ಟ್ ನಾಳೆ ಇಲ್ಲ ನಾಡಿದ್ರಲ್ಲಿ ಇನ್ನೊಂದು ಎರಡು ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆಮೇಲೆ ಲೈಕ್ ಮಾಡಿ, ಆಯಿತಾ? ಓಕೆ, ಇವತ್ತೆಲ್ಲಿ ಹೋಗ್ತಾ ಇದ್ದೀವಪ್ಪ ಅಂತ ಅಂದರೆ, ಇವತ್ತು ಲಾಗ್ನ ಸ್ಪೆಷಲ್ ಏನಪ್ಪ ಅಂತ ಅಂದರೆ, ತುಂಬ ದಿನ ಆಗಿತ್ತು ನಾಟಿ ಕೋಳಿ ತಿಂದಲೇ. ಸೊ ನಾಟಿ ಕೋಳಿ ಹುಡುಕೊಂಡು ಹಳ್ಳಿಗೆ ಹೋಗ್ತಾ ಇದ್ದೀವಿ. ಅದು ಎಕ್ಸ್ಪೆಷಲಿ ನಮ್ಮ ಅಕ್ಕವ್ರೂರಿಗೆ ಬಾ, ಇಲ್ಲೇ ಇದೆ ಕೊಡ್ತೀನಿ ಅಂತ. ಸೊ ಹಾಗಾಗಿ ನಾಟಿ ಕೋಳಿನ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಹಾಗಾದರೆ ಯಾವ್ಯಾವ ರೀತಿ ಇರುತ್ತೆ ಅಂತ. ಹೋಗೋಣವಾ?
And we'll grow in number, fueled by them to see the horizon, turn us to thousands. And we'll grow in number, fueled by them to see the horizon, turn us to thousands. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
A few moments later.
ಇವಾಗಿನ್ನೂ just ಸವಳಂಗಕ್ಕೆ ಬಂದಿದ್ದೀವಿ. ನಮ್ಮ ತಂಗಿಯರಿಗೋಸ್ಕರ ಏನಾದರೂ ತಗೊಂಡೋಗೋಣ ಅಂತ ಅಂದ್ಬಿಟ್ಟು ಬೇಕ್ರಿಗೆ ಹೋಗ್ತಾ ಇದ್ದೀನಿ. ನೋಡಿ, ಇದೆ ಸವಳಂಗ.
ಅಷ್ಟೇ.
ಕೋಡ್ಬಳೆ ಎಷ್ಟು? ಸಣ್ಣ ಕೋಡ್ಬಳೆ ಅದನ್ನು
ನಾರ್ಮಲ್ ಹೇಳಿದ್ನಾ ಮೇಡಮ್? ಇದೊಂದು ತಗೊಂಡಿದ್ದೀರಿ.
ಇವಾಗ ಅಕ್ಕ ಅವ್ರ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ತಗೊಂಡಿದ್ದೀವಿ. ಸ್ವೀಟ್ಸ್ ಎಲ್ಲ ತಗೊಂಡು ಇವಾಗ ಐಸ್ ಕ್ರೀಮ್ ತಿನ್ಕೊಂಡು ಅಕ್ಕ ಅವ್ರ ಮನೆಗೆ ಹೋಗ್ತೀವಿ. ಅಲ್ಲಿ ಅಕ್ಕ ವೆಯ್ಟ್ ಮಾಡ್ತಿದ್ದಾಳಂತೆ, ನಾಟಿ ಕೋಳಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಇಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಬಟ್ ಮಾಮ ಇದ್ದಾರೋ ಇಲ್ವೋ ಅಂತ ಗೊತ್ತಿಲ್ಲ, ಅಲ್ಲಿ ಹೋಗಿ ಚೆಕ್ ಮಾಡೋಣ ಅಂತ. ಓಕೆನಾ? ಬನ್ನಿ ಫ್ರೆಂಡ್ಸ್, ಹೋಗೋಣ.
And we'll grow in number, fueled by them to see the horizon, turn us to thousands. And we'll grow in number, fueled by them to see the horizon, turn us to thousands. And on and on we'll go, through the wastelands.
2,000 years later.
Final ಬಂದಿದ್ದೀವಿ. ನಮ್ಮ ಅಕ್ಕನೇ ಇಲ್ಲ, ಅವಳು ತೋಟಕ್ಕೆ ಹೋಗಿದ್ದಾಳಂತೆ. ನಮ್ಮ ಭಾವನೂ ಇಲ್ಲ, ಅವರು ತೋಟಕ್ಕೆ ಹೋಗಿದ್ದಾರಂತೆ. ನಮ್ಮ ತಂಗಿಯರು ಇದ್ದಾರೆ, ಒಳಗಡೆ ಇದ್ದಾರೆ. ಇವಾಗ ಅಕ್ಕ ಬಂದಿದ ತಕ್ಷಣ ನಾಟಿ ಕೋಳಿ ಇಸ್ಕೊಂಡು ಮನೆಗೆ ಹೋಗಿ ಅಡುಗೆ ಮಾಡಿ ತಿಂತಾ ಇರೋದೆ. ಅಕ್ಕ ಬರೋ ತನಕ ವೆಯ್ಟ್ ಮಾಡೋಣ, ಅವಳಿನ್ನೂ ಬಂದಿಲ್ಲ, ಬರೋದು ಸ್ವಲ್ಪ ಲೇಟ್ ಆಗುತ್ತಂತೆ. ಅಲ್ಲಿವರೆಗೂ ನಮ್ಮ ಶೈಲು ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾಳೆ. ನಾವು ಬರ್ತೀವಿ ಅಂತ ಪೂಜೆ ಗೀಜೆ ಎಲ್ಲ ಮಾಡಿ ಇವ್ರು ನೋಡಿ ಹೇಗೆ ಕೂತಿದ್ದಾರೆ. ಹಳ್ಳಿ ಮನೆ ಅಲ್ವಾ, ಚೆನ್ನಾಗಿರುತ್ತೆ ನೋಡಲಿಕ್ಕೆ ಎಲ್ಲ.
And we'll grow in number, fueled by them to see the horizon, turn us to thousands. And we'll grow in number, fueled by them to see the horizon, turn us to thousands. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. And we'll grow in number, fueled by them to see the horizon, turn us to thousands. And we'll grow in number, fueled by them to see the horizon, turn us to
One eternity later.
Hello friends, ಇವಾಗ ಅಕ್ಕವ್ರ ಮನೆಯಿಂದ ಬಂದ್ವಿ. ಆ್ಯಕ್ಚುಲಿ ನಾಟಿ ಕೋಳಿ ತೊಗೊಂಬರೋಣ ಅಂತ ಹೋಗಿದ್ವಿ, ಬಟ್ ಅಲ್ಲೇ ಅಕ್ಕ ಬಿಡಲಿಲ್ಲ, ಅಲ್ಲೇ ಮಾಡಿ ತಿನ್ನಿಸಿ ಕಳಿಸಿದ್ಲು. ಸ್ವಲ್ಪ ತರಕಾರಿ ಅದು ಇದು ಹೊಲಕ್ಕೆಲ್ಲ ಹೋಗಿದ್ವಲ್ಲ, ತರಕಾರಿ ಎಲ್ಲ ಕೊಟ್ಟು, ಟೊಮೆಟೊ ಮತ್ತು ಏನೇನೋ ತುಂಬ ಬೆಳೆದಿದ್ರು ತೋಟದಲ್ಲಿ, ಹೊಲದಲ್ಲಿ, ಅದೆಲ್ಲ ಕೊಟ್ಟು ಕಳಿಸಿದ್ದಾರೆ. ಇವಾಗಿನ್ನು ಜಸ್ಟ್ ಟೌನಿಗೆ ಬಂದಿದ್ದೀವಿ. ನಮ್ಮ ಮನೆಯವರು ಬೀಡ ಹಾಕಿಸ್ಕೊಂಬರ್ತೀನಿ ಅಂತ ಹೋಗಿದ್ದಾರೆ. ಓಕೆ ಫ್ರೆಂಡ್ಸ್, ಈ ದಿನ ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಅಕ್ಕಂಗೆ ನೋಡಿ ತುಂಬ ಖುಷಿ ಆಯಿತು, ತುಂಬ ಖುಷಿ ಪಟ್ಲು. ನಾವು ಮದುವೆ ಆದಾಗಿಂದ ಹೋಗಿದ್ದೆ ಇದು ಫಸ್ಟ್ ಟೈಮ್ ಅವ್ರ ಮನೆಗೆ. ಅದು ಎಕ್ಸ್ಪೆಷಲಿ ನಾಟಿ ಕೋಳಿ ತುಂಬ ಇಷ್ಟ ಅಲ್ಲ ಅಂತ ಅಂದ್ಬಿಟ್ಟು ಹೋಗಿದ್ವಿ. ತಿನ್ಕೊಂಬರೋಣ, ಮೀನ್ಸ್ ನಾಟಿ ಕೋಳಿ ಇಸ್ಕೊಂಬರೋಣ ಅಂತ ಅಂದ್ಬಿಟ್ಟು. ಅಲ್ಲೇ ಬಿಡಲಿಲ್ಲ ಅವಳು, ಅಲ್ಲೇ ಮಾಡಿ ಅಡುಗೆ ಮಾಡಿ ತಿನ್ನಿಸಿ ಕಳಿಸಿದ್ದಾಳೆ. ಓಕೆ ಫ್ರೆಂಡ್ಸ್, ಇದು ನಮ್ಮ ಇವತ್ತಿನ ವ್ಲಾಗ್ ಅಂತಲೇ ಹೇಳ್ಬೋದು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ರೀತಿ ನಿಮ್ಮ ಸಹಕಾರ ಯಾವಾಗಲೂ ಇರಲಿ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you, bye.